ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋ ವಿಷಯಕ್ಕೂ ಮುಂಚೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. 95%ರಷ್ಟಕ್ಕೂ ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಲವಾರು ಉಪಯುಕ್ತ ಮಾಹಿತಿನ ನೀವು ಆಗಿಂದಾಗೆ ಪಡೆದುಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಕಳೆದ 10 ವರ್ಷದಿಂದ ನಮ್ಮ ಸರ್ಕಾರ ತಪ್ಪಿದಂತ ಒಂದು ವಿಚಾರವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಪ್ರತಿ 10 ವರ್ಷಕ್ಕೆ ಒಂದ್ಸಲ ರಾಷ್ಟ್ರ ಮಟ್ಟದಲ್ಲಿ census ಅನ್ನ ಮಾಡ್ತಾ ಇತ್ತು. ಇದು ಸ್ವತಂತ್ರ ಆದ ಬಳಿಕ, ನಮ್ಮ ದೇಶ ಸ್ವತಂತ್ರ ಸಿಕ್ಕಂತ ಬಳಿಕ ಸತತವಾಗಿ ನಾವು ಅದನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಮತ್ತೆ ಆಂಗ್ಲರ ಕಾಲದಲ್ಲೂ ಸಹ ಈ ರೀತಿ census ಇತ್ತು. ಸೆನ್ಸಸ್ಸಿನ ಮೂಲಕ ನಮ್ಮ ದೇಶದ ಜನಸಂಖ್ಯೆ ಎಷ್ಟು ಅನ್ನೋದನ್ನ ನಿಖರವಾಗಿ ಹೇಳುವಂತ ಒಂದು ಸಾಧ್ಯತೆ ಇದೆ. census ಯಾತಕ್ಕೆ ಮಾಡಬೇಕು ಅನ್ನೋದನ್ನೆಲ್ಲ ಈ ಒಂದು ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ತಿಳ್ಕೊಳ್ಳೋಣ. ಒಂದು ಸರ್ಕಾರದ ಒಂದು ಸೌಲಭ್ಯ ಇದೆ, ಒಂದು ಯೋಜನೆ ಇದೆ ಅಂದ್ರೆ ಆ ಯೋಜನೆಯನ್ನ ಯಾರು ಉಪಯೋಗಿಸ್ತಾ ಇದ್ದಾರೆ, ಯಾರಿಗೆ ಆ ಯೋಜನೆ ಹೋಗಿ ತಲುಪ್ತಾ ಇದೆ ಅನ್ನುವಂಥ ಮಾಹಿತಿನೆಲ್ಲ ಕಲೆ ಹಾಕೋದಕ್ಕೆ ಬಹಳ ಉಪಯೋಗವಾಗುವಂತ ಒಂದು ವಿಚಾರ ಏನು ಅಂದ್ರೆ ಇದು census ಆಗಿದೆ. ನಮ್ಮ ದೇಶದ ಜನಸಂಖ್ಯೆಯ ಅನುಗುಣವಾಗಿ, ಜನಗಣತಿಯ ಅನುಗುಣವಾಗಿ ನಾವು ಯಾವ ರೀತಿಯಾಗಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬಹುದು, ಯಾವ ಯಾವ ಯೋಜನೆಗಳು ಯಾವ್ಯಾವ ರೀತಿಯಲ್ಲಿ ಒಂದು ಸಮುದಾಯಕ್ಕೆ ಅಥವಾ ಜನಾಂಗಕ್ಕೆ ಅದು ಫಲಾನುಭವವನ್ನು ನೀಡುತ್ತೆ ಅನ್ನುವಂಥ ವಿಚಾರ ಆಗಿರ್ಬೋದು. ಹಾಗೆ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ಹರಡುತ್ತೆ ಒಂದು ರಾಜ್ಯದಲ್ಲಿ ಅಥವಾ ಒಂದು ಪ್ರದೇಶದಲ್ಲಿ ಅನ್ನೋದರ ಬಗ್ಗೆ ಎಲ್ಲ ಸಹ ನಿಖರವಾದಂಥ ಒಂದು ಮಾಹಿತಿಯನ್ನು ನಾವು census ಮಾಡುವ ಮೂಲಕ ನಮಗೆ ಮನದಟ್ಟಾಗುತ್ತೆ ಅನ್ನುವಂಥ ವಿಚಾರ. ಪ್ರತಿ 10 ವರ್ಷಕ್ಕೊಂದ್ಸಲ ಮಾಡುವಂತ ಈ ಒಂದು ಪ್ರಕ್ರಿಯೆ ಏನಿದೆ, ಈ ಸಲ ಆ ಒಂದು ಪ್ರಕ್ರಿಯೆ ಆಗ್ಲಿಲ್ಲ. ಕಾರಣ ಏನು ಅಂದ್ರೆ, ಸರ್ಕಾರ ಹೇಳುವಂತ ವಿಚಾರ ನಮಗೆ ಆಗಿನ ಒಂದು ಸಮಯದಲ್ಲಿ 2021ರಲ್ಲಿ ಎರಡನೇ ಅಲೆಯ ಒಂದು ಪ್ಯಾಂಡಮಿಕ್ ಶುರುವಾಗಿತ್ತು ಅನ್ನುವಂಥ ವಿಚಾರ. ಆದ್ರೆ ಅದರ ಬಳಿಕವೂ ಸಹ ಸರ್ಕಾರ ಈ ಒಂದು census ಅನ್ನ ಮಾಡದೇ ಇದೆ. ಇದಕ್ಕೆ ಕಾರಣಗಳು ಬಹಳಷ್ಟು ಇರ್ಬೋದು ಏನೋ, ಆದ್ರೆ ಇದರಿಂದ ಆಗುವಂತ ಅನಾಹುತಗಳ ಬಗ್ಗೆ ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಸಂಸ್ಥೆಯನ್ನ, ಯಾವುದೇ ಒಂದು ರೀತಿಯಾದಂತಹ ಒಂದು ಬಿಸ್ನೆಸ್ ನ ನೀವು ಪ್ರಯೋಗ ಮಾಡಬೇಕು ಅಥವಾ ಒಂದು ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇದ್ದಾಗ ಪ್ರಯೋಗಾತ್ಮಕವಾಗಿ ಆ ಬಿಸ್ನೆಸ್ ಬಗ್ಗೆ ನೀವು ಅಧ್ಯಯನಗಳನ್ನ ಮಾಡ್ತೀರಾ. ಹಾಗೆ ಒಂದು ಬಿಸ್ನೆಸ್ ಅಲ್ಲಿ ಹೊಸದಾಗಿ ಒಂದು ಉತ್ಪನ್ನವನ್ನ ನೀವು ಮಾರುಕಟ್ಟೆಗೆ ಲಾಂಚ್ ಮಾಡೋಕ್ಕೂ ಮುಂಚೆ ಪೈಲಟ್ ಸ್ಟಡಿ ಅಂತ ಒಂದು ಮಾಡ್ತೀರಾ. ಈ ಒಂದು ಉತ್ಪನ್ನವನ್ನ ನೀವು ಪೈಲಟ್ ಸ್ಟಡಿಯಲ್ಲಿ ನೀವು ಮಾಡ್ಬೇಕಾದ್ರೆ ಏನ್ ಮಾಡ್ತೀರಾ ಅಂದ್ರೆ, ನೀವು ಸರ್ವೆಗಳನ್ನ ತಗೊಂತೀರಾ. ಒಂದು ಉತ್ಪನ್ನವನ್ನ ನೀವು ಇಂತಿಷ್ಟು ಶೇಕಡದಷ್ಟು ಜನರ ಬಳಿ ಕೊಟ್ಟು ಅದನ್ನ ಉಪಯೋಗ ಮಾಡೋದಕ್ಕೆ ಕೊಟ್ಟು ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಲೆ ಹಾಕಿ ಆ ಉತ್ಪನ್ನ ಚೆನ್ನಾಗಿದೆಯಾ ಇಲ್ವಾ, ಯಾವ ರೀತಿ ಬದಲಾವಣೆಗಳನ್ನ ನಾವು ಮಾಡಬಹುದು ಅನ್ನುವಂಥದ್ದನ್ನ ನಮಗೆ ಈ ಒಂದು ಸಣ್ಣ ಒಂದು ಸಂಸ್ಥೆಯ ಮೂಲಕ, ಒಂದು ಬಿಸ್ನೆಸ್ಸಿನ ಮೂಲಕ ಈ ಮಾಹಿತಿನ ಕಲೆ ಹಾಕಿದಾಗ ಉತ್ತಮವಾದಂತಹ ಉತ್ಪನ್ನವನ್ನ ಮಾರುಕಟ್ಟೆಗೆ ಲಾಂಚ್ ಮಾಡೋದಕ್ಕೆ ಅದು ಪ್ರೇರಣೆ ನೀಡುತ್ತೆ ಅನ್ನುವಂಥ ವಿಚಾರ. ಇದು ಬರೀ ಒಂದು ಮ್ಯಾನುಫ್ಯಾಕ್ಚರಿಂಗ್ಗೆ ಸಂಬಂಧಪಟ್ಟಂತ ವಿಚಾರ ಮಾತ್ರ ಅಲ್ಲ, ಅಥವಾ ಸೇಲ್ಸ್ಗೆ ಸಂಬಂಧಪಟ್ಟಂತ ವಿಚಾರ ಮಾತ್ರ ಅಲ್ಲ. ಒಂದು ಸಾಫ್ಟ್ವೇರ್ ಕಂಪನಿಲೂ ಸಹ ಒಂದು ಫೀಡ್ಬ್ಯಾಕ್ ಅನ್ನುವಂಥ ಒಂದು ಸಿಸ್ಟಮ್ ಇರುತ್ತೆ, ಒಂದು ಶಿಕ್ಷಣ ಸಂಸ್ಥೆಯಲ್ಲೂ ಸಹ ಫೀಡ್ಬ್ಯಾಕ್ ಅನ್ನುವಂಥ ಒಂದು ಸಿಸ್ಟಮ್ ಇರುತ್ತೆ. ಆ ರೀತಿ ನಮ್ಮ ದೇಶಕ್ಕೆ ಒಂದು ಫೀಡ್ಬ್ಯಾಕ್ ಬೇಕು ಅಂದ್ರೆ ಏನು ಅಂತಂದ್ರೆ ಅದೇ ಈ census. ಈ ಸೆನ್ಸಸ್ಸಿನ ಮೂಲಕ ಗಂಡು ಹೆಣ್ಣಿನ ಒಂದು ಪ್ರಮಾಣ ಎಷ್ಟಿದೆ, ಮಕ್ಕಳ ಒಂದು ಪ್ರಮಾಣ ಎಷ್ಟಿದೆ, ಮತ್ತೆ ವಯಸ್ಕರು ಎಷ್ಟು ಜನ ಇದ್ದಾರೆ, ಹಿರಿಯ ನಾಗರಿಕರು ಎಷ್ಟು ಜನ ಇದ್ದಾರೆ, ಈ ರೀತಿ ಎಲ್ಲಾ ಮಾಹಿತಿನೂ ನಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. census ಮಾಡದೇ ಇದ್ದಾಗ ಆಗುವಂತ ಪ್ರಾಬ್ಲಮ್ಸ್ಗಳೇನು ಅಂತಂದ್ರೆ, ಬಹಳಷ್ಟು ಜನಕ್ಕೆ ನಮಗೆ ಗೊತ್ತಿದೆ, ಕೋವಿಡ್ ಅಲ್ಲಿ ಬಹಳ ಜನ ಸಾವನ್ನಪ್ಪಿರ್ತಾರೆ, ಅವರ ಮಾಹಿತಿ ಎಲ್ಲ ನಮಗೆ ಗೊತ್ತಿಲ್ಲದೆ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗೆ ಅವರು ಪಡೆದುಕೊಳ್ಳುವಂತ ಯೋಜನೆಗಳು ಯಾರೋ ಬೇರೆಯವರು ಪಡೆದುಕೊಳ್ಳುವ ಹಾಗೆ ದುಷ್ಪ್ರಯೋಜನ ಆಗುವಂತ ಸಾಧ್ಯತೆಗಳು ಸಹ ಇರುತ್ತೆ. ಅವರ ಹೆಸರಿನಲ್ಲಿ ಬೇರೆಯವರು ಯಾರೋ ಬಳಸ್ಕೊಂತ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಹಾಗೇನಾಗುತ್ತೆ ಅಂದ್ರೆ, ಹಣ ನಮ್ಮ ದೇಶಕ್ಕೆ ನಾವು ಕಟ್ಟುವಂತ ತೆರಿಗೆ ಹಣ ಏನಾಗುತ್ತೆ, ಅದು ಇಂಡೈರೆಕ್ಟ್ ಆಗಿ ಎಲ್ಲೋ ಒಂದ್ ಕಡೆ ಹೋಗಿ ಅದು ಪೋಲ್ ಆಗ್ತಾ ಇದೆ ಅನ್ನುವಂಥ ವಿಚಾರ. ಹಾಗೆ ಇದರ ಮೂಲಕ census ಆಗದೇ ಇರೋದ್ರಿಂದ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಸೂಕ್ತವಾದ ಯೋಜನೆಗಳು ಹೋಗಿ ತಲುಪುದ್ರಲ್ಲೂ ಸಹ ವಿಳಂಬ ಆಗುತ್ತೆ ಅನ್ನುವಂಥ ವಿಷಯ. ಹಾಗೆ ನಾವು ನಮ್ಮ ದೇಶ ಅನ್ನೋದು ಏನು ಅಂತಂದ್ರೆ ಹಲವು ಧರ್ಮಗಳಿಂದ ಮಾಡಿರುವಂತ ಒಂದು ದೇಶ ಆಗಿದೆ. ಹಾಗೆ ನಮ್ಮ ದೇಶದಲ್ಲಿ ಹಲವಾರು ಜಾತಿಗಳಿದ್ದಾವೆ. ಈ ಜಾತಿಗಳಿಗೆಲ್ಲ ತಮ್ಮದೇ ಆದಂತಹ ಸಾಮಾಜಿಕ ನೆಲೆಗಳಿದೆ. ಆ ಸಾಮಾಜಿಕ ನೆಲೆಗಳನ್ನ ಪುಷ್ಟಿ ಕೊಡುವಂತ ರೀತಿಯಲ್ಲಿ ಸರ್ಕಾರಗಳು ಹಲವಾರು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರುತ್ತೆ. ಈ ಯೋಜನೆಗಳು ಕರೆಕ್ಟಾಗಿ ಅವರಿಗೆ ರೀಚ್ ಆಗ್ತಿದ್ಯಾ, ಫಲಾನುಭವಿಗಳು ಇವರೇನಾ ಇಲ್ವಾ ಅನ್ನೋದ್ರ ಮಾಹಿತಿನೆಲ್ಲ ನಾವು ಕಲೆ ಹಾಕಬೇಕು ಅಂದ್ರೆ ಮೊದಲು ಈ ಒಂದು ಜನಗಣತಿ ಬಹಳ ಮುಖ್ಯ. ಜನಗಣತಿ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲ ರಾಷ್ಟ್ರದಲ್ಲೂ ಮಾಡುವಂತ ಒಂದು ಪ್ರಕ್ರಿಯೆ. ಇದರಲ್ಲಿ ಹುಟ್ಟುವಂತ ಮಗುವಿಂದ ಹಿಡಿದು ವೃದ್ಧರವರೆಗೆ ಎಷ್ಟು ಜನ ಇದ್ದಾರೆ ಒಂದು ಮನೆಯಲ್ಲಿ, ಒಂದು ಕುಟುಂಬದಲ್ಲಿ, ದುಡಿಯುವ ವರ್ಗ ಎಷ್ಟಿದೆ, ಇದರಲ್ಲಿ ದುಡಿಯುವವರಲ್ಲಿ ಮಹಿಳೆಯರು ಎಷ್ಟು ಪ್ರಮಾಣದಲ್ಲಿದ್ದಾರೆ, ಹಾಗೆ ಪುರುಷರೆಷ್ಟು ಪ್ರಮಾಣದಲ್ಲಿ ದುಡಿಯೋರಿದ್ದಾರೆ ಅನ್ನುವಂಥ ವಿಚಾರ ಆಗಿರ್ಬೋದು. ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಆದ್ರೆ ಹಂಗಂದ್ರೆ ಏನು ಅಂದ್ರೆ, ಪ್ರತಿ 5 ವರ್ಷಕ್ಕೆ ಒಂದ್ಸಲ ಏನು ಅಂತಂದ್ರೆ ಈ ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟಿನ ಒಂದು ಸಂಖ್ಯೆ ನಮಗೆ ಹೊರಗೆ ಬರ್ತಾ ಇರುತ್ತೆ. ಈ ಒಂದು ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟಿನ ಮೂಲಕ ನಮ್ಮ ದೇಶದಲ್ಲಿ ಮಕ್ಕಳು ಜೀವಿಸುವಂತಹ ಮಕ್ಕಳು ಏನಿದೆ, 5 ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲೇ ಆ ಮಕ್ಕಳು ಸಾವನ್ನಪ್ಪಿದ್ರೆ ಅದನ್ನ ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಅಂತ ಕರಿತೀವಿ. ಇದರ ಒಂದು ನಿಖರವಾದಂತಹ ಒಂದು ಮಾಹಿತಿ ಸಿಕ್ಕಿದ್ರೆ ಹೆಲ್ತ್ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಹ ಸೂಕ್ತವಾದಂತಹ ಕೆಲವು ಯೋಜನೆಗಳನ್ನು ತರೋದಕ್ಕೆ ಪ್ರೇರಣೆ ಸಿಗುತ್ತೆ. ಹಾಗೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೂ ಸಹ ಎಷ್ಟು ಜನ ಖಾಸಗಿ ಶಾಲೆಗಳಲ್ಲಿರ್ತಾರೆ, ಸರ್ಕಾರಿ ಶಾಲೆಗಳಲ್ಲಿರ್ತಾರೆ, ಇದರೆಲ್ಲ ಒಂದು ಯೋಜನೆಗಳನ್ನ ಅನುಷ್ಠಾನಗೊಳಿಸೋದಕ್ಕೆ ಜನಸಂಖ್ಯೆ ಒಂದು ಆಧಾರ, ಡೇಟಾ ಏನಿದೆ ಸ್ಟ್ಯಾಟಿಸ್ಟಿಕಲ್ ಡೇಟಾ ಬಹಳ ಬಹಳ ಮುಖ್ಯ. ಮುಂಬರುವಂತಹ ಸರ್ಕಾರ ಈ ಚುನಾವಣೆಯಲ್ಲಿ ಆಗಿ ಚುನಾವಣೆ ಮುಗಿದ ಬಳಿಕ ಬರುವಂತಹ ಸರ್ಕಾರ ಯಾವುದೇ ಸರ್ಕಾರ ಆಗಿರಲಿ ಜನಗಣತಿ ಮಾಡಬೇಕು ಅನ್ನೋದು ಸಹ ಎಲ್ಲರ ಒಂದು ಕೋರಿಕೆ ಅಂತಾನೆ ನಾನು ಅನ್ಕೊಂತೀನಿ. ಯಾಕಂದ್ರೆ ಜನಗಣತಿಯಿಂದ ಬಹಳಷ್ಟು ಲಾಭ ಆಗುತ್ತೆ ಹೊರತು ನಷ್ಟ ಅಂತೂ ಆಗೋದಿಲ್ಲ. ಈ ಸಂಚಿಕೆ ತಮಗೆ ಹಿಡಿಸಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಯಾವುದಾರಿದ್ರೆ ನೀವು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ ಇದೇ ಥರ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.